ಎಲ್ರಿಗೂ ನಮಸ್ಕಾರ, welcome back to CSJ channel. ಇವತ್ತು ಹಿತ್ಕಿದ ಅವರೆ ಬೇಳೆಯಿಂದ mixtureನ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ನಾವು mixtureನ ಮಾಡಿ ಒಂದು ಡಬ್ಬಿಗೆ ತುಂಬಿಟ್ರೆ ಮಕ್ಕಳುಗಳು ತುಂಬ ಇಷ್ಟಪಟ್ಟು ತಿಂತಾರೆ, ಮತ್ತು ನಮಗೂ ಫುಡ್ಡಿಗೆಲ್ಲ ಸೈಡ್ಸ್ಗೆ ಬೇಕಾಗುತ್ತೆ. ಅದರಿಂದ ಈ ರೀತಿ ಮಾಡಿ ಇಟ್ಕೋಬೋದು. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ ಅಂತ. ಅದಕ್ಕೆ ಬೇಕಾದ ಪದಾರ್ಥಗಳು: ಶೇಂಗಾ ಬೀಜ, ಸ್ವಲ್ಪ ಬೆಳ್ಳುಳ್ಳಿನ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ, ಹಿತ್ಕಿದ ಅವರೆ ಬೇಳೆ ಒಂದು 2 ಬೌಲಷ್ಟಿದೆ ಹಿತ್ಕಿದ ಅವರೆ ಬೇಳೆ, 1 ಬೌಲಷ್ಟು ಅವಲಕ್ಕಿ, ಸ್ವಲ್ಪ ಕರಿಬೇವಿನ ಸೊಪ್ಪು, 1 ಬೌಲಷ್ಟು ಕಡಲೆ ಹುರುಗಡ್ಲೆ, ಇಷ್ಟು ಪದಾರ್ಥ ಬೇಕು mixtureನ ಮಾಡೋದಕ್ಕೆ. ಮೊದಲಿಗೆ ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕಿ ಅದು ಕಾಯಕ್ಕಿಟ್ಟಿದ್ದೀನಿ. ಮೀಡಿಯಮ್ ಉರಿಲೇ ಇರಬೇಕು. ನಂತರ ಹಿತ್ಕಿದ ಅವರೆ ಬೇಳೆ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಕರಿಬೇಕು. ಇದು ಎಣ್ಣೆಲಿ ಬೇಯೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅದರಿಂದ ಮೀಡಿಯಮ್ ಉರಿ ಇಟ್ಕೊಂಡು ಅದು ಕ್ರಿಸ್ಪಿ ಆಗೋವರೆಗೂ ನಾವು ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ಹಿತ್ಕಿದ ಅವರೆ ಬೇಳೆನ ಮೀಡಿಯಮ್ ಉರಿಲೇ ಇರಬೇಕು, ಅದು ಕ್ರಿಸ್ಪಿ ಆಗೋವರೆಗೂ ನಾವು ಬೇಯಿಸ್ಕೋಬೇಕು. ನೋಡಿ, ಈಗೆಲ್ಲ ಬೆಂದಿದ್ರೆ ಅದು ಮೇಲ್ಗಡೆ ಬರುತ್ತೆ, ಮತ್ತು ಅದರಲ್ಲಿರೋ ನೊರೆ ಎಲ್ಲ ತುಂಬ ಕಡಿಮೆ ಆಗುತ್ತೆ. ಈ ಅದಕ್ಕಿದ್ರೆ ಕರೆಕ್ಟಾಗಿ ಇದು ಕ್ರಿಸ್ಪಿಯಾಗಿ ಬೆಂದಿರುತ್ತೆ. ಅದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಹಿತ್ಕಿದ ಅವರೆ ಬೇಳೆನೂ ಹಾಕಿ ನಾವು ಈ ರೀತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಒಂದು ಬೌಲಷ್ಟು ಶೇಂಗಾ ಬೀಜನ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಶೇಂಗಾ ಬೀಜನೂ ಫ್ರೈ ಮಾಡಿ ಆಯಿತು, ಅದನ್ನು ಸಹ ಎತ್ತಿಟ್ಕೊಳ್ತೀನಿ ಒಂದು ಪಾತ್ರೆಗೆ. ಈಗ ಒಂದು ಬೌಲಷ್ಟು ಹುರುಗಡ್ಲೆ ಹಾಕ್ತಾಯಿದ್ದೀನಿ. ಅದನ್ನು ಸಹ ಎಣ್ಣೆಲಿ ಜಾಸ್ತಿ ಹೊತ್ತೇನಿದು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಒಂದು ನಿಮಿಷ ಸಾಕು, ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಅದನ್ನು ಸಹ ಒಂದು ಪಾತ್ರೆಗೆ ಸೇರಿಸ್ಕೊಳ್ತೀನಿ. ನಂತರ ಬೆಳ್ಳುಳ್ಳಿನ ಫುಲ್ಲು ಕುಟ್ಟಿರಲಿಲ್ಲ, ಒಂದು ಸ್ವಲ್ಪ ಕ್ರಷ್ ಮಾಡಿ ತೊಗೊಂಡಿದ್ದೆ. ಈ ಬೆಳ್ಳುಳ್ಳಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ mixtureಗೆ. ಅದನ್ನು ಸಹ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡ ನಂತರ ಈಗ ಕರಿಬೇವಿನ ಸೊಪ್ಪನ್ನು ಹಾಕಿ ಅದನ್ನು ಸಹ ಒಂದು ಸಲ ಫ್ರೈ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸ್ಕೊಳ್ತೀನಿ. ಲಾಸ್ಟಿಗೆ ನಾವು ಅವಲಕ್ಕಿನ ಸೇರಿಸ್ಕೋಬೇಕು, ಏಕೆಂದರೆ ಅವಲಕ್ಕಿ ಹಾಕಿದ ತಕ್ಷಣವೇ ಬೇಗ ಎಣ್ಣೆಲ್ಲ ಹೀರ್ಕೊಂಡು ಬೇಗ ಫ್ರೈ ಆಗಿಬಿಡುತ್ತೆ ಅದು. ಅದರಿಂದ ಈ ರೀತಿಯಾಗಿ ಹಾಕಿದ ತಕ್ಷಣವೇ ಒಂದು 2 ಸೆಕೆಂಡಿಗೆ ಅದು ಉಬ್ಬಿ ಬಂದುಬಿಡುತ್ತೆ. ಅದರಿಂದ ಲಾಸ್ಟಿಗೆ ಹಾಕೋಬೇಕು ನಾವು ಅವಲಕ್ಕಿನ, ಏಕೆಂದರೆ ತುಂಬ ಎಣ್ಣೆ ಇರುತ್ತೆ ಇದು ಅವಲಕ್ಕಿ. ಅದರಿಂದ ನಾನು ಇದನ್ನು ಲಾಸ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ಉಳಿದಿರೋಂಥ ಅವಲಕ್ಕಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಲ್ಲ ಪದಾರ್ಥನೂ ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಶೇಂಗಾ ಬೀಜ, ಹುರ್ಗಡ್ಲೆ, ಹಿತ್ಕಿದ ಅವರೆಬೇಳೆ, ಅವಲಕ್ಕಿ ಮತ್ತು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ನಾನು ಫ್ರೈ ಮಾಡಿಕೊಂಡು ಅದಕ್ಕೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಬಿಸಿಲೇ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗಲೇ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ.
ಇವಾಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಎಲ್ಲ ಪದಾರ್ಥನೂ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು 10 ನಿಮಿಷದಲ್ಲಿ ಇದನ್ನು ಫ್ರೈ ಮಾಡಿಕೊಂಡು ನಾವು ಈ mixture ನ ರೆಡಿ ಮಾಡ್ಕೋಬೋದು. ಈ ರೀತಿ ಮಾಡಿ ನಾವು ಡಬ್ಬಿಗೆ ತುಂಬಿಟ್ರೆ ಟಿಫನ್ ಜೊತೆ ಮಕ್ಕಳು ಸಹ ಮನೇಲಿ ರಜೆ ಇರೋದ್ರಿಂದ ಹೋಗಿ ಬರ್ತಾ ತಿಂತಾ ಇರ್ತಾರೆ. ಅದರಿಂದ ಮನೇಲಿ ನಾವು ಈ ರೀತಿ mixture ನ ಮಾಡಿ ಒಂದು ಡಬ್ಬಿಗೆ ಸ್ಟೋರ್ ಮಾಡಿಟ್ಕೋಬೋದು. ತುಂಬ ರುಚಿಕರವಾದ ಹಿತ್ಕಿದ ಅವರೆಬೇಳೆ mixture ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಮ್ಮ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.